ಸಮಸ್ತ ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಗೌರವಪೂರ್ವಕವಾಗಿ ನಾನು ಈ ಸ್ವಾಗತವನ್ನು ಕೋರ್ತಿದ್ದೇನೆ ಸರ್. ಇವತ್ತು ಏನು ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು 48,000 ಜನ ಗ್ರಾಮ ಪಂಚಾಯತ್ ನೌಕರರನ್ನು ಸರ್ಕಾರಿ ನೌಕರನ್ನಾಗಿ ಮಾಡಬೇಕಾದ್ರೆ ಸರ್ಕಾರಕ್ಕೆ ಬೇಕಾಗಿರುವುದು ಕೇವಲ 1,954 ಕೋಟಿ ರೂಪಾಯಿ ಮಾತ್ರ ಸರ್. ರಾಜ್ಯದ ಗ್ರಾಮ ಪಂಚಾಯತ್ ನೌಕರರನ್ನು ಸರ್ಕಾರಿ ನೌಕರರನ್ನು ಮಾಡಬೇಕಾದ್ರೆ 1,954 ಕೋಟಿ ರೂಪಾಯಿ ಮಾತ್ರ ಬೇಕಾಗಿರುವಂಥದ್ದು. ನಮ್ಮ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಬೇರೆ ಬೇರೆ ಮೂಲಗಳಲ್ಲಿ 1,600 ಕೋಟಿ ರೂಪಾಯಿ ಅನುದಾನಗಳಿದೆ. ಅಲ್ಲಿ ಒಂದು ಶಾಸನಬದ್ಧ ಅನುದಾನಗಳಿಂದ ವೇತನಕ್ಕಾಗಿ ಬಿಡುಗಡೆ ಆಗುವಂಥದ್ದು 811 ಕೋಟಿ ಇದೆ. 40% ಏನು ಸ್ವಂತ ಸಂಪನ್ಮೂಲದಲ್ಲಿ ಏನು ವೇತನಕ್ಕಾಗಿ ಕೊಡಬಹುದು ಎನ್ನುವಂಥದ್ದು ಕೂಡ ಆದೇಶ 40% ಇದೆ. ಅದರಲ್ಲಿ 580 ಕೋಟಿ ಬಳಕೆ ಮಾಡಬಹುದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 6% ಅನುದಾನ ಇದೆ. 251 ಕೋಟಿ ರೂಪಾಯಿ ರಾಜ್ಯದಲ್ಲಿ ಆಗ್ತದೆ. ಅದೆಲ್ಲ ಸೇರಿಸಿದ ಕ್ರೋಢೀಕರಿಸಿದ್ರೆ 1,600 ಕೋಟಿ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಸಿ ಮತ್ತು ಡಿ ದರ್ಜೆ ಸ್ಥಾನಮಾನ ಕೊಡಲಿಕ್ಕೆ ದುಡ್ಡು ಅಲ್ಲಿದೆ ಸರ್. ಇನ್ನು ಕೊರತೆ ಆಗುವಂಥದ್ದು ಕೇವಲ 350 ಕೋಟಿ ರೂಪಾಯಿ ಮಾತ್ರ. ಈ 350 ರೂಪಾಯಿ ಕೋಟಿಯನ್ನು ಸರ್ಕಾರ ಬಿಡುಗಡೆ ಮಾಡಿದರೆ ರಾಜ್ಯದ 48,000 ಜನ ಗ್ರಾಮ ಪಂಚಾಯತ್ ನೌಕರರನ್ನು ಈ ಒಂದು ಸರ್ಕಾರದ ವ್ಯವಸ್ಥೆಯಡಿ ತರಬಹುದು ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದಾರೆ. ಇದನ್ನು ಅಧಿಕಾರಿಗಳು ಈ ಮಾಹಿತಿಯನ್ನು ಸಚಿವರಿಗೆ ತಿಳಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು. ನಾವು ಸುಮ್ಮನೆ ಬೇಡಿಕೊಟ್ಟದನ್ನು ಸುಮ್ಮನೆ ನಮ್ಮನ್ನು ನೆಗ್ಲೆಕ್ಟ್ ಮಾಡೋದಲ್ಲ. ಸಚಿವರು ಒಳ್ಳೆಯವರಿದ್ದಾರೆ. ಈ ಏನಾದರೂ ಈ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಮ ಪಂಚಾಯತ್ ನೌಕರನ್ನು ಏನಾದರೂ ಇವತ್ತೇನಾದರೂ ಸರ್ಕಾರದ ವ್ಯವಸ್ಥೆಯಲ್ಲಿ ಬರಬೇಕಾದ್ರೆ ಖಂಡಿತವಾಗಿ ನಮಗೆ ಒಳ್ಳೆಯ ಸಚಿವರು ಸಿಕ್ಕಿದ್ದಾರೆ. ಹಾಗಾಗಿ ಆ ಸಚಿವರಿಗೆ ಒಳ್ಳೆ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಿದ್ದೇನೆ. ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಅಥವಾ ಸಚಿವರ ವಿರುದ್ಧ ಮಾಡ್ತಾ ಇಲ್ಲ. ನಮಗೆ ಆಗುತ್ತಿರುವಂತಹ ಅಧಿಕಾರಿಗಳಿಂದ ಆಗುತ್ತಿರುವಂತಹ ಶೋಷಣೆ ವಿರುದ್ಧ ಇಡೀ ರಾಜ್ಯದ 31,000 ಜನ ಗ್ರಾಮ ಪಂಚಾಯತ್ ನೌಕರರು ಸೇರಿ ಹೋರಾಟವನ್ನು ಕೂಡ ಮಾಡ್ತಿದ್ದೇವೆ. ನಮ್ಮ ಈ ಬೇಡಿಕೆ ಈಡೇರದಿದ್ರೆ ಈ ಹೋರಾಟವನ್ನು ಕೂಡ ಮುಂದುವರಿಸ್ತಿದ್ದೇವೆ ಬಂಧುಗಳೇ. ಹಾಗಾಗಿ ಮಾನ್ಯ ಅಧಿಕಾರಿಗಳು, ಇವತ್ತು ನಾವು ಬೆಳಿಗ್ಗೆ ಮಾನ್ಯ ಸಚಿವರನ್ನು ಕೂಡ ಭೇಟಿಯಾಗಿದ್ದೆವು, ಮಾನ್ಯ ಸರ್ ಕೂಡ ಇದ್ರು ಅಲ್ಲಿ. ಆ ಸಂದರ್ಭದಲ್ಲಿ ಖಂಡಿತವಾಗಿ ನಿಮ್ಮ ಬೇಡಿಕೆ ಈಡೇರಿಸ್ತೇನೆ, ನಾನು ಪ್ರತಿಭಟನಾ ಸ್ಥಳಕ್ಕೆ ಬರ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾಗಿ ಈ ಒಂದು ನಮ್ಮ ಸಚಿವರು ನಮ್ಮ ಒಂದು ಬೇಡಿಕೆಯನ್ನು ಪಡ್ಕೊಳ್ಳಿಕ್ಕೆ ಈ ವೇದಿಕೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಹಾಗಾಗಿ ನಮ್ಮ ಈ ಹೋರಾಟ ಮುಂದುವರಿದೆ ಸರ್. ಈ ಒಂದು ಗ್ರಾಮ ಪಂಚಾಯತ್ ನೌಕರರು ಏನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನೇಕ ಹೊಸ ಹೊಸ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ಈ ಒಂದು ಗ್ರಾಮ ಪಂಚಾಯತ್ ನೌಕರರು ಮಾಡ್ತಾ ಇದ್ದಾರೆ. ಈ ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಶ್ರೇಣಿ ಫಿಕ್ಸ್ ಮಾಡಿ ಅಂತ ಇದ್ರೆ ಏನು ಕಾನೂನಲ್ಲಿ ಅವಕಾಶ ಇಲ್ಲ, ಅವಕಾಶ ಇಲ್ಲ ಅಂತ ಯಾವಾಗ ನೋಡಿದ್ರು ಈ ಇಲಾಖೆಯಲ್ಲಿ ಟಿಪ್ಪಣಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಒಂದು ಇವು ಕಳೆದ 3.5 ದಶಕಗಳಿಂದ ಕೆಲಸ ಮಾಡುತ್ತಿರುವಂತಹ ಗ್ರಾಮ ಪಂಚಾಯತ್ ನೌಕರರ ಬದುಕಿನಲ್ಲಿ ಏನಾದರೂ ಒಂದು 3 ಹೊತ್ತಿನ ಊಟಕ್ಕೆ ಸರಿಯಾದ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಆಗದಿದ್ರೆ ಹಾಗಾದ್ರೆ ನಾವು ಏನ್ ಮಾಡ್ಬೇಕು ಹೇಳಿ? ಹೋರಾಟ ಮಾಡದೆ ಮತ್ತೆ ಏನ್ ಮಾಡ್ಬೇಕು ಸರ್? ಇವತ್ತು ನಾವು ಕೇಳ್ತಾ ಇದ್ದೇವೆ, 2010ರಲ್ಲಿ PDO ಹುದ್ದೆಯನ್ನು ನೇಮಕ ಮಾಡ್ಲಿಕ್ಕಾಯ್ತು, 2014ರಲ್ಲಿ ಲೆಕ್ಕ ಸಹಾಯಕ ಹುದ್ದೆಯನ್ನು ನೇಮಕ ಮಾಡ್ಲಿಕ್ಕಾಯ್ತು. ಈ ಕಳೆದ 3 ದಶಕಗಳಿಂದ ಕೆಲಸ ಮಾಡುತ್ತಿರುವಂತಹ ಈ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯನ್ನು ದೇಶದಲ್ಲಿ ಉತ್ತಮ ಇಲಾಖೆ, ಉತ್ತಮ ವ್ಯವಸ್ಥೆಯನ್ನಾಗಿ ಮಾಡಿದಂತಹ ಈ ಗ್ರಾಮ ಪಂಚಾಯತ್ ನೌಕರರಿಗೆ 3 ಹೊತ್ತಿನ ಊಟವನ್ನು ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಹಾಗಾಗಿ ಈ ಒಂದು ನಾವು ಅಧಿಕಾರಿಗಳ ಹತ್ರ ಈ ಸಂದರ್ಭದಲ್ಲಿ ಮನವಿ ಮಾಡುವಂಥದ್ದು, ಈ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ಬದುಕು ಕೊಟ್ಟು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿ.
ನಮಗೆ ಬೇಕಾಗಿರೋದು ಕೇವಲ 1554 ಕೋಟಿ ಮಾತ್ರ. ಇದರಿಂದ ಇವತ್ತು ನೋಡಿ, ಒಬ್ಬ ಗ್ರಾಮ ಪಂಚಾಯತ್ ನೌಕರಿಗೆ ಏನಾದರೂ ಅನಾರೋಗ್ಯ ಆದರೆ ಅವನಿಗೆ ಆರೋಗ್ಯ ಭದ್ರತೆ ಇಲ್ಲ, ಉದ್ಯೋಗ ಭದ್ರತೆ ಇಲ್ಲ, ಸರಿಯಾದ ವೇತನ ಶ್ರೇಣಿ ಇಲ್ಲ. ಒಂದು ಗ್ರಾಮ ಪಂಚಾಯತ್ ನೌಕರ ಮಕ್ಕಳನ್ನು ಏನಾದರೂ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಬೇಕಾದ್ರೆ ಆರ್ಥಿಕ ತೊಂದರೆ, ಏನಾದರೂ ಒಂದು ಕುಟುಂಬಕ್ಕೆ ಏನಾದರೂ ಆರೋಗ್ಯಕ್ಕೆ ತೊಂದರೆ ಬಂದರೆ ಇಡೀ ಇದ್ದಂಥ ಕನಿಷ್ಠ ವೇತನದಲ್ಲಿ 15 ವರ್ಷ ದುಡ್ದಂಥ ದುಡ್ಡನ್ನೆಲ್ಲವನ್ನು ಕೂಡ ಹಾಸ್ಪಿಟ್ಲಿಗೆ ಕಟ್ಟಿ ಮತ್ತು ಕೂಡ ಅದು ಸಾಲದೆ ಮನೆ ಮಟ್ಟ ಮಾರಿ ಬೀದಿ ಪಾಲಂತ ಕುಟುಂಬಗಳು ಅದೆಷ್ಟೋ ಗ್ರಾಮ ಪಂಚಾಯತ್ ನೌಕರರು ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡುವಂಥದ್ದು, ಇಡೀ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಈ ಬಡವರ ಮನೆಗಳಿಗೆ ಸರ್ಕಾರದ ಹೊಸ ಹೊಸ ಯೋಜನೆಗಳನ್ನು ತಲುಪಿಸುವಂತ ಕೆಲಸವನ್ನು ಏನಾದರೂ ಮಾಡ್ತಾ ಇದ್ರೆ ಅದು ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯತ್ ನೌಕರರು ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಸರ್. ಹಾಗಾಗಿ ನಮ್ಮ ಈ ಬೇಡಿಕೆಯನ್ನು ಈ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಇವತ್ತು 6 ವೃಂದ ನೌಕರರು ಏನಿದ್ದಾರೆ ಕೆಲಸ ಮಾಡ್ತಿದ್ದಾರೆ, ಈ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಮೊದಲ ಆದ್ಯತೆಯನ್ನು ಗ್ರಾಮ ಪಂಚಾಯತ್ ನೌಕರರಿಗೆ ಸಿ ಮತ್ತು ಡಿ ದರ್ಜೆ ನೀಡುವ ಮೂಲಕ ವೇತನ ಶ್ರೇಣಿಯನ್ನು ನಿಗದಿಪಡಿಸುವ ಮೂಲಕ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೇನೆ ಸರ್. ಮತ್ತೆ ಮತ್ತೆ ಯಾವುದೇ ಬೇಡಿಕೆಯನ್ನು ನೀವು ಮತ್ತೆ ಆಮೇಲೆ ಮಾಡಿ, ಮೊದಲ ಆದ್ಯತೆಯನ್ನು ಗ್ರಾಮ ಪಂಚಾಯತ್ ನೌಕರರಿಗೆ ಇಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೇನೆ ಸರ್ ನಾನು. ಮಾನ್ಯ ಸರ್, ಇವತ್ತು ನಮ್ಮ ಗ್ರಾಮ ಪಂಚಾಯತ್ ನೌಕರರ ಒಂದು ಅಲಲು, ಕಷ್ಟ, ನೋವನ್ನು ಏನಾದರೂ ವಿಧಾನ ಪರಿಷತ್ ವಿಧಾನಮಂಡಲದ ಅಧಿವೇಶನದಲ್ಲಿ ಏನಾದರೂ ಒಂದು ಸರ್ಕಾರದ ಗಮನ ಸೆಳೆದಿದ್ರೆ ಅದು ನಮ್ಮ ವಿಧಾನ ಪರಿಷತ್ ಸದಸ್ಯದ ಸನ್ಮಾನ್ಯ ಶ್ರೀ ಮಂಜುನಾಥ ಭಂಡಾರಿ ಅವರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ನೀಡಿದಂಥ ಮನವಿಯನ್ನು ಇಡೀ ನಮ್ಮ ವಿಧಾನಸೌಧದಲ್ಲಿ ಇಡೀ ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ಮಾನ್ಯ ಮಂಜುನಾಥ ಭಂಡಾರಿ ಅವರು ಕೂಡ ಒತ್ತಾಯ ಮಾಡ್ತಿದ್ದೇನೆ. ಅವರು ಒತ್ತಾಯ ಮಾಡಿದ ಬೇಡಿಕೆ ಈಡೇರಲೇಬೇಕು ಅಂತೇಳಿ ಅವರ ಇರುವಂತಹ ವೇದಿಕೆ ನಾನು ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೇನೆ ಸರ್. ಸರ್, ತಮ್ಮಲ್ಲಿ ಒಂದು ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಿದ್ದೇನೆ. ತಮಗೂ ಕೂಡ ನಾವು ಮನವಿ ಕೊಟ್ಟಿದ್ದೇವೆ, ಇವತ್ತು ಕೂಡ ತಮ್ಮಲ್ಲಿ ಒತ್ತಾಯ ಮಾಡ್ತಿದ್ದೇವೆ. ಇವತ್ತು ಈ ಗ್ರಾಮ ಪಂಚಾಯತ್ಗಳ ಈ ಗ್ರಾಮೀಣ ಪ್ರದೇಶದಲ್ಲಿ ಬಡ ನೌಕರರಾಗಿ ನಾವಿದ್ದೇವೆ. ನಮಗೆ ಒಂದು 3 ಹೊತ್ತು ಊಟದ ವ್ಯವಸ್ಥೆ ಕೂಡ ಇಲ್ಲ. ಕೆಲವೊಂದು ಗ್ರಾಮ ಪಂಚಾಯತ್ ನೌಕರರಿಗೆ 3 ಹೊತ್ತು ಊಟ ಮಾಡ್ಲಿಕ್ಕೆ ಕೂಡ ಹಣದ ಇಲ್ಲಂತ ಪರಿಸ್ಥಿತಿ, 20 ತಿಂಗಳು 30 ತಿಂಗಳು ಸಂಬಳ ಕೊಡುವಂತ ಇನ್ನೂ ಕೂಡ ಆಗದಂತ ಪರಿಸ್ಥಿತಿ. ಇಲ್ಲಿ ನಮಗೇನು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಂದ ತೊಂದರೆ ಆಗ್ತಿದೆ. ಸುಮ್ಮನೆ ಬಂದು ನೌಕರನ್ನು ಉದ್ಯೋಗ ಭದ್ರತೆ ಇಲ್ಲದೆ ನೌಕರನ್ನು ತೆಗೆದುಹಾಕುವಂತ ಕೆಲಸವನ್ನು ಕೂಡ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಗ್ತಾ ಉಂಟು. ಹಾಗಾಗಿ ನಾವು ಅದಕ್ಕೆ ಈ ಹೋರಾಟ ಮಾಡ್ತಿದ್ದೇವೆ. ನಾವು ಸರ್ಕಾರದ ವಿರುದ್ಧವಲ್ಲ ಅಥವಾ ಸಚಿವರ ವಿರುದ್ಧವಲ್ಲ, ನಮಗೆ ಆಗುತ್ತಿರುವಂತಹ ಅಧಿಕಾರಿಗಳಿಂದ ಶೋಷಣೆ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದೇವೆ. ಈ ಹೋರಾಟ ಮುಂದುವರಿತದೆ ಸರ್. ಈ ಹೋರಾಟ, ಈ ಒಂದು ಶೋಷಣೆ ನಿಲ್ಬೇಕಾದ್ರೆ ಈ ಗ್ರಾಮ ಪಂಚಾಯತ್ ನೌಕರರು ಸ್ಥಳೀಯ ಒಂದು ವ್ಯವಸ್ಥೆ ಅಡಿಯಲ್ಲಿ ಸಿ ಮತ್ತು ಡಿ ದರ್ಜೆಯ ನೌಕರರಾದ್ರೆ ಮಾತ್ರ ಸಾಧ್ಯ ಸರ್. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮನ್ನು ಒತ್ತಾಯ ಮಾಡ್ತಿದ್ದೇನೆ. ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಸನ್ಮಾನ್ಯ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು, ನಮ್ಮ ಗ್ರಾಮ ಪಂಚಾಯತ್ ನೌಕರರ ಆಶಾಕಿರಣ, ಏನಾದರೂ ನಮ್ಮ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ನೌಕರರು ಏನಾದರೂ ಸರ್ಕಾರಿ ನೌಕರರು ಆಗುದಿದ್ರೆ ಅದು ಖಂಡಿತವಾಗಿಯೂ ಪ್ರಿಯಾಂಕ ಖರ್ಗೆ ಸಾಹೇಬರಿಂದ ಖಂಡಿತವಾಗಿಯೂ ಸಾಧ್ಯ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸರಿಯಾದ ಮಾಹಿತಿಯನ್ನು ಅಧಿಕಾರಿಗಳು ಅವರಿಗೆ ಮನದಟ್ಟು ಮಾಡಿದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಗ್ರಾಮ ಪಂಚಾಯತ್ ನೌಕರರು ವೇತನ ಶ್ರೇಣಿ ಪಡೆಯಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಹಾಗಾಗಿ ಈ ಒಂದು ಸ್ಥಳಕ್ಕೆ ಮಾನ್ಯ ಪ್ರಿಯಾಂಕ ಖರ್ಗೆಯನ್ನು ಕರ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ಮಾನ್ಯ ಮಂಜುನಾಥ ಭಂಡಾರಿ ಸರ್ ಅವರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಸರ್. ಈಗ ನಾವು ನಮ್ಮ ಒಂದು ಬೇಡಿಕೆಯನ್ನು ಮಾನ್ಯ ಸರ್ಕಾರದ ನಿರ್ದೇಶಕರಿಗೆ ನಾನು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನೀಡಲಿಕ್ಕೆ ಬಯಸ್ತಿದ್ದೇನೆ. ಈ ಒಂದು ಬೇಡಿಕೆಯನ್ನು ಆದಷ್ಟು ಬೇಗ ಈ ಒಂದು ಗ್ರಾಮ ಪಂಚಾಯತ್ ನೌಕರಿಗೆ ಒಳ್ಳೆಯ ಒಂದು ಗುಡ್ ನ್ಯೂಸ್ ಬರುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಮಂಜುನಾಥ ಭಂಡಾರಿ ಸರ್ ಕೂಡ ನಾವು ಈ ಒಂದು ಮನವಿಯ ಪತ್ರವನ್ನು ಈ ವೇದಿಕೆ ಮುಖಾಂತರ ಕೊಡಲಿಕ್ಕೆ ಬಯಸ್ತಿದ್ದೇವೆ. ಸಮಸ್ತ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ಕೂಡ ಈ ಒಂದು ಸನ್ಮಾನ್ಯ ಮಂಜುನಾಥ್ ಗಂಡವರಿಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯ ಮೂಲಕ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.